ಸಸ್ಯವರ್ಗಗಳವಲ್ಲ ಸರ್, ಎಲ್ಲಾ ಕಡೆ ಒಂದೇ ತರ ಇಲ್ಲ ಸರ್. ಪೂರ್ತಿ ಏಷ್ಯಾದಾಗ್ರಿ ಅಲ್ಲಿ ಬೇರೆ ಬೇರೆ ಆ, ಅಲ್ಲಿ ಸೂರ್ಯನ ಬೀಳುವಂತ ಸೂರ್ಯನಿರುವ ಪ್ಲೇಸ್ ಮೇಲೆ ಮತ್ತು ಅಲ್ಲಿ ಬೀಳುವಂತ ಮಳೆ, ಗಾಳಿ, ಅಲ್ಲಿರುವ ವಾತಾವರಣ ಮತ್ತು ಜನರ ಒಂದು ಪ್ರವೇಶದ ಮೇಲೆ ಸರ್ ಅಲ್ಲಿ ಬೇರೆ ಬೇರೆ ವಿಧವಾದಂತಹ ಸಸ್ಯವರ್ಗ ಮತ್ತು ವಾಯು ಟಂಡ್ರಾ ಸಸ್ಯ ಮಾರ್ಗ ವರ್ಗ ಅಂತ ಹೇಳಿ ಸರ್.
ಹಾಂ
ಈ ಈ ಸಸ್ಯವರ್ಗ ಎಲ್ಲಿ ಕಾಣ್ತದಂದ್ರೆ ಸರ್, ಈಗ ನೀರ್ ನಿಂತಿರ್ತಾವಲ್ಲ ಸರ್, ತುಂಬಾ ನೀರ್ ನಿಂತಿರ್ತಾವಲ್ರಿ, ಅಲ್ಲಿ ಸುತ್ತಲೂ ಬೆಳೆದಿರ್ತೈತ್ರಿ ಪಾಚಿ ಮತ್ತ ಈ ತರ ಸಸ್ಯ ಗಿಡಗಳು ಬೆಳಿತಿರ್ತಾವ.
ಹಾಂ
ಇದನ್ನ ನಾವು ಟಂಡ್ರಾ ಸಸ್ಯವರ್ಗ ಅಂತ ಹೇಳಿ ಕರಿತೀವಿ ಸರ್.
ಹ್ಞೂ
ಸರ್ ಇದು ಆದ್ಮೇಲೆ ಸರ್ ಎರಡನೇ ಸರ್.
ಹಾಂ
ಸರ್ ಈ ಸಸ್ಯವರ್ಗ ಅದಕ್ಕಿಂತಲೂ ಸ್ವಲ್ಪ ಬೇರೆ ಇದೆ ಸರ್. ಇಲ್ಲಿ ಇರ್ತಕ್ಕಂಥ ಗಿಡಗಳು ಹೆಂಗ್ ಬೆಳ್ದಾವ ಅಂತಂದ್ರ ಉದ್ದಕ್ಕೆ ಅಂದ್ರೆ ಮೇಲೆ ಆ, ಶಂಕುವಿನ ಆಕಾರದಾಗ ಅದಾವ ಸರ್. ಹಾಗಾಗಿ ಇವಕ್ಕ ಶಂಕುವಿನ ಆಕಾರದ ಮತ್ತು ಆ ಗೋನಿಫೆರಸ್ ಅಂತ ಹೇಳಿ ಅರಣ್ಯ ಅಂತ ನಾವು ಹೇಳ್ತೀವಿ ಸರ್. ಇವು ಎಲ್ಲಿ ಬೆಳಿತಾವ ಅಂತಂದ್ರ ಸರ್, ಆ, ಬ- ಕೆಲವು ಸ್ವಲ್ಪ ಮಳೆ ಬರ್ತಿತ್ತಲ್ಲ ಸರ್, ಅಂತ ಪ್ರದೇಶದಲ್ಲಿ ಮತ್ತು ಹಿಮ ಆವೃತ ಆಗಿರ್ತದಲ್ಲ ಸರ್, ಅಂತ ಹಿಮಗಳು ಜಾಸ್ತಿ ಇರ್ತಕ್ಕಂಥ ಮತ್ತು ತಂಪು ಜಾಸ್ತಿ ಇರ್ತಕ್ಕಂಥ ಅಲ್ಲಿ ಪ್ರದೇಶದಲ್ಲಿ ಈ ರೀತಿ ಕೆಳಗಡೆ ಸ್ವಲ್ಪ ಅಗಲವಾಗಿ ಬರ್ತಾವ ಸರ್.
ಹ್ಞೂ
ಮೇಲ್ ಹೋದಂಗೆಲ್ಲ ಅದ್ರದ್ದು ಆ, ಕಡಿಮೆ ಆಕೋಂತ ಹೋಗ್ತಾವ ಸರ್.
ಶಂಕ್ ಇದ್ದಂಗೆ.
ಶಂಕು, ಹಾ, ಶಂಕುವಿನ ಆಕಾರದಲ್ಲಿ ಬೆಳೆದಿರ್ತಾವ ಸರ್.
ಹಾಂ,
ಇದನ್ನ ಹಾ ಸರ್, ಇದಕ್ಕೆ ಅದೇ ಅದ್ರ ಸಂಬಂಧ ಶಂಕುವಿನ ಆಕಾರದ ಸಸ್ಯವರ್ಗ ಅಂತೇಳಿ ಹೆಸರಿಟ್ರು ಸರ್.
ಹೆಸರು ಇಟ್ರ ನೋಡ್ರಿ.
ಇದು ಮೂರನೇ ಸಸ್ಯವರ್ಗದ ಪ್ರಕಾರ ಸರ್. ಇದು ಸಮಶೀತೋಷ್ಣ ಹುಲ್ಲುಗಾವಲು. ಇದು ಮರುಭೂಮಿ ಮತ್ತು ಅರೆ ಮರುಭೂಮಿ ಪ್ರದೇಶದಲ್ಲಿ ಆ ಹುಲ್ಲುಗಳು ಬೆಳೆದಿರುತ್ತೆ ಸರ್. ಅಲ್ಲಿ ಉದ್ದನೆಯ ಹುಲ್ಲು ಬೆಳೆದಿರುತ್ತೆ ಸರ್. ಹಾಗಾಗಿ ಇದನ್ನ ನಾವು ಮರುಭೂಮಿ ಪ್ರದೇಶ ಅಂತ ಕರಿತೀವಿ ಸರ್. ಇದು ನಮ್ಮ ಏಷ್ಯಾ ಖಂಡದಾಗ ಮಧ್ಯಭಾಗದಲ್ಲಿ ಎಲ್ಲೆಲ್ಲಿ ಮರುಭೂಮಿ ಅವ ಮತ್ತೆ ಸ್ವಲ್ಪ ಸ್ವಲ್ಪ ಮರುಭೂಮಿ ಅವಲ್ಲ ಸರ್, ಅಲ್ಲಿ ಕಂಡು ಬರ್ತದೆ ಸರ್. ಹಾಗಾಗಿ ಇದನ್ನ ನಾವು ಮೂರನೇ ಭಾಗವಾಗಿ ಮಾಡಿ ಸರ್. ಇದು ನಾಲ್ಕನೇ ಸರ್ ಮರುಭೂಮಿ ಸಸ್ಯವರ್ಗ ಅಂತ ಸರ್. ಅಲ್ಲಿ ನೀರ್ ಜಾಸ್ತಿ ಬರಂಗಿಲ್ಲ ಸರ್, ಮಳೆ ಬರಂಗಿಲ್ಲ ಅಲ್ಲ ಸರ್.
ಹೌದು.
ಅಂತ ಪ್ರದೇಶದಲ್ಲಿ ಈ ಮುಳ್ಳು ಮುಳ್ಳಿನಂತ ಒಂದು ಗಿಡಗಳು ಬೆಳೆದಿರ್ತಾವ ಸರ್.
ಜಾಲಿ.
ಅವುಗಳು ಹಾ ಜಾಲಿ ಗಂಟಿಗಳು ಮತ್ತೆ ಕಳ್ಳಿ, ಪಾಪಸ್ ಕಳ್ಳಿ ಅಂತ ಗಿಡಗಳು ಬೆಳೆದಿ ಬೆಳೆದಿರ್ತಾವ ಸರ್. ಹಾಗಾಗಿ ಇದನ್ನ ನಾವು ಮರುಭೂಮಿ ಸಸ್ಯವರ್ಗ ಅಂತ ಹೇಳಿ ವಿಭಾಗನ ಮಾಡಿದೀವಿ ಸರ್. ಮಾನ್ಸೂನ್ ಅರಣ್ಯಗಳಂತ ಹೇಳಿ ಸರ್.
ಹ್ಞೂ
ಇಲ್ಲಿ ಜಾಸ್ತಿ ಮಳೆ ಬೀರ್ತಕ್ಕಂಥ ಒಂದು ಪ್ರದೇಶದಲ್ಲಿ ಇವು ಬೆಳೆದಿರ್ತಾವ ಸರ್. ಇಲ್ಲಿ ಏನಂತಂದ್ರ ತೇಗ, ಸೆಲೆ ಮತ್ತು ಆಲದ ಗಿಡ, ಬಿದಿರಿನ ಗಿಡ ಮತ್ತು ಶ್ರೀಗಂಧದ ಗಿಡಗಳು ಇಲ್ಲಿ ಎತ್ತರದಲ್ಲಿ ಬೆಳೆದಿರ್ತಾವ ಸರ್. ಇಲ್ಲಿನೂ ಕೂಡ ಇದು ಮಾನ್ಸೂನ್ ಮಾರುತ. ನಮ್ಮ ಭಾರತದಲ್ಲಿ ಇದೇ ತರ ಕಾಣ್ತೀವಿ ಸರ್. ಇವು ಎಲೆಗಳು ಉದುರಿಸ್ತಾವ ಸರ್ ಬೇಸಿಗೆ ಕಾಲದಲ್ಲಿ, ಮತ್ತೆ ಮಳೆಗಾಲದಲ್ಲಿ ಎಲೆಗಳನ್ನ ಆ ಸರ್ ನಂಬಲ್ಲಿ ಅಂದ್ರು ಸರ್ ನೋಡ್ಬೋದು ಸರ್.
ಹೌದು. ಉದಾಹರಣೆ ಯಾವ ಉದಾಹರಣೆ ಯಾವ್ದಾರು ಹೇಳ್ರಿ ಒಂದು ಇಲ್ಲಿ. ಹ್ಞೂ
ಮತ್ತೆ ಬೇವಿನ ಗಿಡ ಎಲೆ ಉದುರಿಸ್ತಾವ ಆಲ್ಮೋಸ್ಟ್ ಅಲ್ಲಿ ಸರ್. ಇಲ್ಲಿ ಎಲ್ಲ ನಮ್ ಸುತ್ತ ಇದ್ದಿದ್ದೆಲ್ಲಾನು ಎಲೆನೇ ಉದುರಿಸ್ತಾವ.
ಹಾಂ, ಹಂಗಾದ್ರೆ ಅವು ಅವೆಲ್ಲ ಮಾನ್ಸೂನ್ ಮಾರುತಗಳು ಬಿಡೋದು.
ಅವೆಲ್ಲ ಮಾನ್ಸೂನ್ ಸಸ್ಯವರ್ಗ ಅಂತ ಹೇಳಿ ನಾವು ಹೇಳ್ಬೋದು. ಅದು ಆದ್ಮೇಲೆ ಸರ್ ಇಲ್ಲಿ ಸಮಭಾಜಕ ವೃತ್ತದ ಪ್ರದೇಶದ ಅರಣ್ಯ ಅಂತ ಹೇಳಿ ಇನ್ನೊಂದು ಆರನೇ ಒಂದು ಸಸ್ಯವರ್ಗವನ್ನ ಮಾಡಿವಿ ಸರ್. ಇದು ಹೆಂಗಂತಂದ್ರ ಸೂರ್ಯ ನೇರವಾಗಿ ಬೀಳುವಂತ ಪ್ರದೇಶದಲ್ಲಿ ಅಲ್ಲಿ ಹೆಚ್ಚಿಗೆ ಮಳೆನೂ ಬರ್ತದೆ ಸರ್, ಹೆಚ್ಚಿಗೆ ಬಿಸಿಲು ಇರ್ತದೆ ಸರ್.
ಸೂರ್ಯ ನೀರು ಬೀಳ್ಬೇಕಾದ್ರೆ ರೀ.
ಬಿಸಿಲಿನಿಂದ ನೀರ್ ಆವಿಯಾಗಿ ಮೋಡಾಗಿ ಮತ್ತೆ ಕೆಳಗೆ ಬರ್ತದೆ ಸರ್.
ಕೊಡ್ರಿ, ಚಪ್ಪಳ ಹಾಕ್ರಿ, ಚಪ್ಪಳ ಹಾಕ್ರಿ.
ಹಾಗಾಗಿ ಹಂಗಾಗಿ ಇಲ್ಲಿ ಈ ಸೂರ್ಯನ ಸರ ಕೆಳಗು ಈ ನೆಲಕ್ಕೆ ತಾಕಂಗಿಲ್ಲ ಸರ್, ಅಷ್ಟು ದಟ್ಟ ಗಿಡಗಳು ಬೆಳೆದಿರ್ತಾವ ಸರ್.
ಹ್ಞೂ ನಮ್ಮ ನಮ್ಮ ಶಿವಮೊಗ್ಗ ಇದ್ದಂಗೆ.
ಹಾ ಸರ್.
ಹ್ಞೂ ರೀ.
ಹಾ, ಅಲ್ಲಿ ಏನೇನ್ ಬೆಳಿತಾವ ಅಂದ್ರೆ ಸರ್, ಮಹಾಗನಿ, ಎಬೋನಿ, ರಬ್ಬರ್, ಬಿದಿರು ಮತ್ತು ಬೀಟೆ ಅಂತ ಹೇಳಿ ಸಸ್ಯಗಳು ಬೆಳೆದಿರ್ತಾವ ಸರ್. ಇದು ಮೆಡಿಟೇರಿಯನ್ ಸಸ್ಯವರ್ಗ ಅಂತ ಹೇಳಿ ಸರ್. ಇಲ್ಲಿ ಆ ಗಿಡಗಳು ಹೆಂಗಿರ್ತಾವ ಅಂದ್ರೆ ಆ, ಬಡ್ಡಿಗಳು ತುಂಬಾ ದಪ್ಪವಾಗಿ ಮತ್ತು ಗಟ್ಟಿಯಾಗಿ ಬೆಳೆದಿರ್ತಾವ ಸರ್. ಆಮ್ಯಾಗ ಗಿಡಗಳು ತುಂಬಾ ಅಗಲವಾಗಿ ಬೆಳೆದಿರ್ತಾವ ಸರ್. ಉದಾಹರಣೆಗೆ ಅಂದ್ರೆ ಆಲಿವ್ ಗಿಡ, ಓಕ್ ಗಿಡ ಮತ್ತು ಫಿಗ್ ಗಿಡ ಅಂತ ಹೇಳಿ ಕರಿತೀವಿ ಸರ್. ಇದು ಮೆಡಿಟೇರಿಯನ್ ಸಸ್ಯವರ್ಗ ಅಂತ ಹೇಳಿ ಸರ್. ಒಟ್ಟು ಏಳು ಸಸ್ಯವರ್ಗಗಳದ್ದು ನಾನು ಚಿತ್ರ ಇಳಿಸ್ಕೊಂಡ್ ಬಂದೀನಿ.
ಹಾಂ, ಮಸ್ತ್ ಮಾಡ್ರಿ ನೋಡ್ರಿ. ಚಪ್ಪಾಳೆ, ದೊಡ್ಡ ಚಪ್ಪಾಳೆ.
ಹ್ಞೂ ರೀ ಸರ್.